ಇದು ತುಂಬಿದೆ ಆದರೆ ಕರ್ನಾಟಕಕ್ಕೆ ಕೊಟ್ಟಿರೋ ಟಿ ಸಿನ ಕರ್ನಾಟಕ ಫುಲ್ ಯುಟಿಲೈಸ್ ಮಾಡ್ತಾ ಇದೆಯಾ ಸರ್ ವಾಟರ್ ಅವರು ತಮಿಳುನಾಡಲ್ಲಿ ಸರ್ವೆ ಪ್ರಕಾರ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವರು ಇರಿಗೇಷನ್ ಏರಿಯಾ ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ ಈಗ ಇದರ ಪ್ರಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಟ್ರಿಬ್ಯುನಲ್ ಆರ್ಡರ್ ಮಾಡಿರೋ ಪ್ರಕಾರ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ವರ್ಷದಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಸುಪ್ರೀಂಕೋರ್ಟ್ ಅವರಲ್ಲಿರುವ ನಾವು ಈ ಸಾರಿ ಒಂದು ವರ್ಷ ಬಿಟ್ಟರೆ ಎರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಕಳೆದ ವರ್ಷವೂ ಜಾಸ್ತಿ ಕೊಟ್ಟಿದ್ದೀವಿ ಮೂರ್ನೂರ ಐದು ಟಿ ಎಂ ಸಿ ಈ ವರ್ಷವೂ ಕೂಡ ಈ ತಿಂಗಳಲ್ಲಿ ಒಂಬತ್ತು ಟಿ ಎಮ್ ಸಿ ನೀರು ಬಿಡಬೇಕು ಆದರೆ ನಾವು ಸುಮಾರು ಇಪ್ಪತ್ತು ಟಿ ಎಮ್ ಸಿ ಅಷ್ಟು ನೀರು ಈಗ ಇವತ್ತು ಸೇರಿಸಿ ಇಪ್ಪತ್ತೆರಡು ಟಿ ಎಮ್ ಸಿ ನೀರು ಬಿಡುತ್ತೆ ಒಂಬತ್ತು ಟಿ ಎಮ್ ಸಿ ಜೂನ್ನಲ್ಲಿ ಬಿಡಬೇಕು ತಿಂಗಳು ಪ್ರತಿ ತಿಂಗಳು ವಹಿಸಿ ಇಂಥ ಇಟ್ಟು ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನ ಎರಡು ವರ್ಷನ ಅಷ್ಟೇ ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು ಅದಕ್ಕೋಸ್ಕರನೇ ತಮಿಳ್ನಾಡಿಗೆ ಜಾಸ್ತಿ ನೀರು ಹೋಗ್ತಾ ಇದೆ ಈಗ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎನ್ ಟು ಪಾಯಿಂಟ್ ಫೈವ್ ಟು ಟು ಒನ್ ಸೆವೆಂಟಿ ಸೆವೆನ್ ಪಾಯಿಂಟ್ ಟು ಫೈವ್ ಪಿ ಎಂ ಸಿ ನೀರು ಕೊಡೋಕ್ಕೆ ನಮ್ಮದೇನು ತಕರಾರಿದೆ ಸುಪ್ರೀಂ ಕೋರ್ಟ್ ಹೇಳಿದೆ ಟ್ರಿಬ್ಯುನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದೀವ ನಾವು ಹೆಚ್ಚಾಗಿ ಹೋಗ್ತಾ ಇದೆ ಅದಕ್ಕೆ ಏನಾದ್ರು ನಮ್ಮ ರಿಸರ್ವಾಯರ್ ಏನದು ಮೇಕೆದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಇಪ್ಪತ್ತೇಳು ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಕೊಟ್ಟು ಕೊಡ್ತೀವಿ ಬೇರೆ ಎಂಟೈಟಿಗಳು ಬಟ್ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚ್ಕೋಬೇಕು ಸಂಕಷ್ಟ ಹಂಚ್ಕೋಬೇಕು ಅಲ್ಲ ಸರ್ ನಮಗಿರೋ ಶೇರು ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಂತ ಇದ್ರೆ ಸರ್ ಕರ್ನಾಟಕ ಮಾಡ್ಕೊಂತ ಇದೆಯಾ ಪೂರ ಉಪಯೋಗಿಸ್ಕೊತಾ ಇದೀವಿ ಸಾಲದಿಲ್ಲ ಅದು ಸರ್ ಇಲ್ಲ ಸರ್ ಇದು ಇವಾಗ ವರ್ಣಾ ಕ್ಷೇತ್ರ ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರ್ನ ಬೇರೆ ಏರಿಯಾ ಕೊಡ್ತಾ ಇದೀವಿ ಅದಕ್ಕೂ ಅದ್ಕೂ ಬಂದೇ ಇಲ್ಲ ಮಾಡ್ತಾ ಇದ್ದೀವಿ ಈಗ ನೂರ ಎಪ್ಪತ್ತು ನಮಗೆ ಎಷ್ಟು ನೀರು ಉಳಿದು ಉಳಿಸ್ ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಬಳಸ್ಕೊತೀವಿ ಮೇಕೆ ಸ್ಟಾರ್ಟ್ ಕೇಂದ್ರ ಸರ್ಕಾರದವರು ಅದನ್ನು ಅನುಮತಿ ಕೊಡಬೇಕು ಇಲ್ಲಿ ಟ್ರಿಬ್ಯುನಲ್ ಇದೆಯಲ್ಲ ಎಸ್ ನೀರು ಒಂದು ಬೋರ್ಡ್ ಆಗಿದೆಯಲ್ಲ ಅವರು ಒಪ್ಪಿಗೆ ಕೊಡಬೇಕು ಅಲ್ಲ ಇದು ಇನ್ನು ಎಷ್ಟು ವರ್ಷ ಸರ್ ಇದು ನಾವೀಗಾಗಲೇ ಮೇಕೆದಾಟು ಆಫೀಸ್ನ ಓಪನ್ ಮಾಡಿದ್ವಿ ಆಗಲೇ ನಮ್ಮ ಕನಕಪುರದವರು ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ವಿಷನ್ ವಿಚಾರ ಎಲ್ಲೆಲ್ಲಿ ಹೋಗಬೇಕು ಫಾರೆಸ್ಟ್ ಫಾರೆಸ್ಟ್ಗೆ ನಾವು ಕ್ರಿಯೇಟ್ ಇರಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದ್ದೀವಿ ಒನ್ಸ್ ವಿ ಆರ್ ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದೋ ಈಗ ಸದ್ಯದಲ್ಲೇ ಅವರು ಕೂಡ ಒಂದು ಡಿಸಿಷನ್ ಕೊಟ್ಟಿದ್ದಾರೆ ತೋರಿಸ್ಕೊಳ್ತಾರೆ ಅಲ್ಲ ಸರ್ ಎವ್ರಿ ಇಯರ್ ಯು ಆರ್ ಗಿವಿಂಗ್ ಹಂಡ್ರೆಡ್ ಟಿ ಎಮ್ ಸಿ ಮೋರ್ ಹೌ ಲಾಂಗ್ ಯು ಶುಡ್ ವೇಟ್ ಯಾಕಂತಂದ್ರೆ ಇದು ಅನ್ನೆಸೆಸರಿ ವೇಸ್ಟ್ ಹದಿನಾಲ್ಕು ಪರ್ಸೆಂಟ್ ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದ್ದ ಇರಿಗೇಷನ್ ಏರಿಯಾ ಬಟ್ ಕರ್ನಾಟಕದಲ್ಲಿ ಆಗಿಲ್ಲ ಅದು ನಾವು ಮಾಡಿದ್ವಿ ಆರು ಪರ್ಸೆಂಟ್ ನಾವು ಮಾಡಿದ್ದೀವಿ ಈಗ ಸಪೋರ್ಟ್ ಮಂಡ್ಯದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು ಸಾವಿರ ಕೋಟಿ ರೂಪಾಯಿ ಬರೀ ಮಂಡಿಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅನೌನ್ಸ್ಮೆಂಟು ನೀರು ವೇಸ್ಟ್ ಆಗೋದನ್ನ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ

विभाग सूत्र के बदलाव ಇಲ್ಲ ಸರ್ ಈಗ ಹಾಸನದಲ್ಲಿ ಹಾಸನದಲ್ಲಿ ಬಹಳ ಜನ ಸಾಯ್ತಾ ಇದಾರೆ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಬಹಳ ಜನ ಸಾಯ್ತಾ ಇದ್ದಾರೆ ಏನಾದ್ರೂ ಆಸನದಲ್ಲಿ ಸರ್ ಆಗ್ತಾ ಇರೋದು ಅದ್ಬಿಟ್ಟು ಹಾಸನದಲ್ಲಿ ಏನಾದ್ರೂ ಒಂದು ಇದೊಂದು ರೆಮಿಡಿ ಕಂಡು ಹಿಡಿಬೇಕು ಸರ್ ಯಾಕಂದ್ರೆ ಬಹಳ ಜನ ಸಾಯ್ತಾ ಇದಾರೆ ಸರ್ ಯುವ ಸಮುದಾಯ ಪತ್ತೆ ಹೆಚ್ಚಬೇಕು ಆ ಕಾರಣಕ್ಕೆ ಪರಿಹಾರ ಮಾಡಬೇಕಾಗ್ತದೆ ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ

ಈ ಸರ್ಕಾರ ಐದು ವರ್ಷ ಬಂಡೇ ತರ ಭದ್ರವಾಗಿರುತ್ತದೆ ನೀವಿ ಚೆನ್ನಾಗಿರ್ತೀರಾ ಅಂತಿಬ್ರು ಯಾರು ಹೇಳಿದ್ರು ನಾವು ಕೇಳಲ್ಲ